ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೆ. ಭೂಮಿಯಲ್ಲಿ ಕೇಳ್ತಾಳೆ, ನೀವು ಹೆಣ್ಮಕ್ಳ ಜೊತೆ ಹೇಗ್ ಮಾತಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ವಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನನಗೆ ಹೆಣ್ಮಕ್ಳು ಹೇಗ್ ಮಾತಾಡ್ಸ್ಬೇಕು ಅಂತ ಗೊತ್ತಾ, ಆದ್ರೆ ನಾನ್ ಮಾತಾಡ್ಸೋದೇ ಹಾಗೆ ಅಂತ. ಅದಕ್ಕೆ ಭೂಮಿಗಳು, ನಾನ್ ಹಾಗಾದ್ರೆ ಹೆಣ್ಣು ಹುಡುಗಿ ಅಲ್ವಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ಗೆ ಅವಾಗ್ಲೇ ಒಂದ್ ಡೌಟ್ ಬಂತು, ನಾನು ಅವಾಗ ರೂಮಲ್ಲಿ ಇದ್ದಾಗ ಕೇಳು ಕ್ಲಾರಿಫೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅವಾಗ ಈ ಕ್ವಶನ್ ಕೇಳೋ, ಎರಡನ್ನೂ ಒಟ್ಟಿಗೆ ಕ್ಲಾರಿಫೈ ಮಾಡ್ತೀನಿ ಅಂತ ಹೇಳ್ತಾನೆ. ಬೈದಾದ್ಮೇಲೆ ಅಜಿತ್ ಸೋಫಾ ಮೇಲೆ ಹಾಸ್ಕೊಂಡ್ ಮಲ್ಕೋತಾನೆ. ಆದ್ರೆ ಭೂಮಿ ಕೆಳಗಡೆ ಮಲಗಿರ್ತಾರೆ. ಆದ್ರೆ ದಿಢೀರ್ ಅಂತ ಸಿಡ್ಲು ಹೊಡೆದಿದ ತಕ್ಷಣ ಭೂಮಿ ಸಾಹೇಬ್ರೆ ಅಂತ ಹೇಳಿ ಎದ್ದಿ ಅಜಿತನ್ ಕೈನ ಹಿಡ್ಕೋತಾರೆ. ಅಜಿತ ನಿದ್ದೆ ಕಣ್ಣಲ್ಲಿ ಎದ್ದಿ ಎದ್ರುಕೊಂಡು ಸೋಫಾ ಮೇಲಿಂದ ಎದ್ದು ಕುತ್ಕೋತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಎದ್ರುಕೋಬಿಡಿ ಎದ್ರುಕೋಬಿಡಿ, ಏನೂ ಆಗಿಲ್ಲ ನಿಮ್ಗೆ, ಗುಡುಗು ಮಿಂಚು ಜಾಸ್ತಿ ಇದೆ, ಹಾಗಾಗಿ ನನ್ಗೆ ಭಯ ಆಗಿದೆ, ನೀವ್ ಇನ್ನೂ ಶೀಲವಂತ ಆಗೇ ಇದ್ರೆ ನಿಮ್ ಶೀಲಕ್ಕೆ ಏನೂ ಆಗಿಲ್ಲ, ಅದಕ್ಕೆ ನಾನ್ ಜವಾಬ್ದಾರಿ, ನೋಡಿ ನೋಡಿ ಪ್ಲೀಸ್ ನನ್ ನಂಬಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಮನೇಲಿ ಯಾರು ಇರ್ಲಿಲ್ಲ ಟೈಮಲ್ಲಿ ನನ್ಗೆ ಹಿಂಗೆಲ್ಲ ಗಾಬರಿ ಮಾಡ್ಬೇಡ ನೀನು, ನೋಡು ನಾನು ಈ ವಿಚಾರದಲ್ಲ ತುಂಬಾ ಸೆನ್ಸಿಟಿವ್ ಆಗಿದ್ದೀನಿ ಅಂತ. ಅದಕ್ಕೆ ಭೂಮಿ ಹೇಳ್ತಾರೆ, ಸಾಹೇಬ್ರೆ ನಾನ್ ಬೇಕು ಅಂತ ಮಾಡಿಲ್ಲ ಸಾಹೇಬ್ರೆ, ಗುಡುಗು ಮಿಂಚು ಜಾಸ್ತಿ ಆಗುತ್ತೋ ಅದಕ್ಕೆ. ಸರಿ ಆಯ್ತು ಹೋಗ್ ಮಲಿಕೋ ಅಂತಾನೆ. ಆದ್ರೆ ಭೂಮಿ, ಸಾಹೇಬ್ರೆ ನಂಗ್ ಭಯ ಆಗುತ್ತೆ ಬಾ ಸಾಹೇಬ್ರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಏನ್ ಮಾಡ್ಲಿ ಈಗ ಅಂತ. ಅದಕ್ಕೆ ಭೂಮಿ ಹೇಳ್ತಾನೆ, ನನ್ಗೇನ್ ಗೊತ್ತು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೋಗ್ ಸ್ವಲ್ಪ ಜರುಗು ನೀನು, ಅಲ್ಲಿ ಜರುಗಿ ಆ ಕಡೆ ಮಲಿಕೋ, ನನ್ ಕೈ ಹಿಡ್ಕೊಂಡ್ ಮಲಿಕೋ ಅಷ್ಟೇ, ಆದ್ರೆ ಈ ಬಾಟ್ರು ತಾಟ್ ಮಾತ್ರ ನೀನ್ ಬರಬಾರ್ದು ಅಂತ ಹೇಳಿ ಕೈ ಹಿಡ್ಕೊಂಡು ಇಬ್ರು ಮಲಿಕೋತಾರೆ. ಆದ್ರೂ ಗುಡುಗು ಮಿಂಚು ಸೌಂಡ್ ಮಾಡ್ತಾನೆ ಇರುತ್ತೆ, ಭೂಮಿ ಎದ್ರುಕೋತಾನೆ ಇರ್ತಾಳೆ. ಅದಕ್ಕೆ ಅಜಿತ್ ಮನ್ಸಲ್ಲೇ ಬೈಕೊಂಡ್ ಮಲ್ಕೋತಾನೆ, ಈ ಕೈನ ನಾನ್ ಬೆಳಗ್ಗೆ ಎದ್ದು ಆಸಿಡ್ ಅಲ್ಲಿ ತೊಳಿಬೇಕಾಗತ್ತೆ. ಅದಕ್ಕೆ ಭೂಮಿ ಏನೋ ಕರೆದ್ರಲ್ಲ ಸಾಹೇಬ್ರೆ ಅಂತ, ನಿನ್ನ ನಾನ್ ಕರ್ದು ಸುಮ್ ಮಲ್ಕೊಳೆ ಅಂತ ಬೈತಾನೆ. ಆದ್ರೆ ಭೂಮಿಗೆ ಮಾತ್ರ ಆ ಗುಡುಗು ಮಿಂಚು ಸೌಂಡ್ಗೆ ನಿದ್ದೆನೇ ಬರಲ್ಲ. ಆ ಕಡೆ ತಿರುಗಿ ಈ ಕಡೆ ತಿರುಗಿ ಎಷ್ಟೇ ಟ್ರೈ ಮಾಡಿದ್ರು ಅವಳಿಗೆ ನಿದ್ದೆ ಬರಲ್ಲ. ಕೊನೆಗಳು ಅಜಿತ್ ಸಾಹೇಬ್ರನ್ ಮುಖನೇ ನೋಡ್ತಿರ್ತಾಳೆ. ಆಮೇಲೆ ಲಾಸ್ಟ್ ಒಳಗಲ್ಲಿ ಮಲಗಕ್ ಇಷ್ಟ ಆಗದೆ ಎದ್ದೋಗಿ ಸೋಫಾ ಮೇಲೆ ಹತ್ತಿ ಅವನ ಎದೆ ಮೇಲೆ ಅವಳು ಮಲ್ಕೋತಾಳೆ. ಮಲ್ಕೊಂಡಿದ ತಕ್ಷಣ ಅವಳಿಗೆ ಗೊತ್ತು ಅವನಿಗೆ ಗೊತ್ತಿಲ್ಲದೆ ಅವಳು ಅಜಿತ್ ಭೂಮಿನ ತಪ್ಕೊಂಡು ಅಜಿತ್ ಮಲಗಕ್ ಶುರು ಮಾಡ್ತಾರೆ. ಅವಳು ಭಯದಲ್ಲಿ ಅವನು ಅಜಿತ್ ಎದೆಗೂಡಲ್ಲಿ ಬಚ್ಚಿಟ್ಕೊಳ್ಳಕ್ ಶುರು ಮಾಡ್ತಾಳೆ. ಆದ್ರೆ ಆ ರಾತ್ರಿ ಅವರಿಬ್ರಿಗೆ ಹೇಗ್ ನಿದ್ದೆ ಹೇಗ್ ಕತ್ಲು ಕಳೀತು ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ 9 ಗಂಟೆ ಆದ್ರೂ ಅವ್ರಿಗೆ ಎಚ್ಚರನೇ ಆಗೋದಿಲ್ಲ. ಆದ್ರೆ ಅದೇ ಟೈಮ್ಗೆ ಮನೆಯಲ್ಲಿ ಯಾರೆಲ್ಲ ಖಾಲಿ ಮಾಡಿ ಹೊರಗಡೆ ಹೋಗಿದ್ರಲ್ಲ ಅವರೆಲ್ಲ ವಾಪಸ್ ರಿಟರ್ನ್ ಮನೆಗೆ ಬರ್ತಾರೆ. ಅತ್ತೆ, ಸಂಗೀತ, ಅಜ್ಜಿ, ತಾತ, ಸವಿ ಪ್ರತಿಯೊಬ್ರು ಮನೆಗೆ ಬರ್ತಾರೆ. ಬಂದು ಬಾಗ್ಲು ಕಾಲಿಂಗ್ ಬೆಲ್ನ ತಟ್ಟುತ್ತಾರೆ. ಆದ್ರೆ ಯಾರೂ ತೆಗೆಯೋದಿಲ್ಲ. ಅಜಿತ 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 ಅಂತ ತುಂಬಾ ಸತಿ ಕೂಗ್ತಾರೆ. ಈ ಕಡೆ ಅಪೇಕ್ಷೆ ಮಾತ್ರ ಕೂಗ್ತಾ ಇರ್ತಾಳೆ, ಇವ್ರಿಗೆ ಇಷ್ಟೆಲ್ಲ ಕೂಗ್ತಾ ಇದ್ದೇನೆ, ಇವ್ರಿಗೇನು ಎಚ್ಚರಿಕೆ ಆಗಿಲ್ವಾ, ಬೆಳಗ್ಗೆ ಎಷ್ಟೊತ್ತಾದ್ರೂನು ಅಂತ ಬೈತಿರ್ತಾರೆ. ಪ್ರತಿಯೊಬ್ರು ಬಾಗ್ಲು ತಟ್ಟುತ್ತಾರೆ. ಕೊನೆಗೆ ಸಂಗೀತ ಹೇಳ್ತಾಳೆ, ಮಲಗಿರ್ಬೇಕು ಎಲ್ಲೋ ಅನ್ಕೊಂಡು, ಏಯ್ ಶ್ರವಣ ನಿನ್ನ ಹತ್ರ ಇನ್ನೊಂದ್ ಕೀ ಇರ್ಬೇಕಲ್ಲ ಕೊಡು ಅಂತ. ಶ್ರವಣ ಅವಾಗ ಸತ್ಯಣ್ಣಂಗೆ ಹೇಳ್ತಾನೆ, ಸತ್ಯಣ್ಣ ಬೋರ್ಡ್ ಮೇಲೆ ನಂದು ಕೀ ಇದೆ ತಗೊಂಡ್ ಬಾ ಅಂತ ಹೇಳಿ. ಆಗ ಸತ್ಯಣ್ಣ ಕೀ ತಗೊಂಡ್ ಬಂದ್ ಕೊಡ್ತಾರೆ. ಅವಾಗ ಅಜಿತ್ ರೂಮ್ನ ಆ ಮನೇನ ಬಾಗ್ಲನ್ನ ತೆಗಿಯಕ್ಕೆ ಶುರು ಮಾಡ್ತಾರೆ. ಬಾಗ್ಲೆಲ್ಲ ತೆಗ್ದು ಒಳಗಡೆ ಬಂದ್ ನೋಡಿದ್ರೆ ಒಂದು ನಿಮಿಷ ಆಶ್ಚರ್ಯ ಕಾಯ್ದಿರುತ್ತೆ ಅವ್ರಿಗೆಲ್ಲ. ಮನೆ ಒಳಗೆ ಮೊದ್ಲು ಅಪೇಕ್ಷೆ ಬರ್ತಾಳೆ. ನೋಡಿದ ತಕ್ಷಣ ಅಪ್ಪ ನೋಡಿ ಇಲ್ಲಿ ಅಂತ ತೋರಿಸ್ತಾರೆ. ಅವರಿಬ್ರು ಒಬ್ರಿಗೊಬ್ರು ತಪ್ಕೊಂಡ್ ಮಲಗಿರೋ ಅಜ್ಜಿ ಆ ಸೀನ್ ನೋಡಿ ಅಸಹ್ಯ ಪಟ್ಕೋತಾರೆ. ಇಲ್ಲಿ ಅಜ್ಜಿ ಮನೇಲಿ ಯಾರು ಇಲ್ಲ ಅಂತ ಹೇಳಿ ಕೋತಿಗಳ ತರ ಮನೆಯೆಲ್ಲ ಕುಣ್ದಾಡಿರ್ತಾರೆ ಅಂತ ಬೈಯಕ್ ಶುರು ಮಾಡ್ತಾರೆ. ನಾವೆಲ್ಲ ಬಾಗ್ಲು ತಟ್ಟು ಒಳಗ್ ಬಂದ್ರುನು ಪ್ರಜ್ಞೆ ಇಲ್ದೆ ಮಲಗಿದಾರ ನೋಡು ಇವರೆಲ್ಲ. ಅವಾಗ ಸಂಗೀತಂಗೆ ಈ ಮಾತೆಲ್ಲ ಕೇಳಕ್ ಆಗದೆ, ಅಯ್ಯೋ ಅಜ್ಜಿತ ಅಜಿತಾ, ಏ ಭೂಮಿ ಎದ್ದೋಳು, ನೋಡು ಅವರೆಲ್ಲ ಬಂದಿದ್ದಾರೆ ಅನ್ನೋ ತರ ಕಣ್ಣಲ್ಲಿ ಸನ್ನೆ ಮಾಡ್ತಾರೆ. ಅದು ನೋಡಿದ್ದು ಅಜಿತ್ ಒಂದ್ ನಿಮಿಷ ಕೆಳಗಡೆ ಸೋಫಾಯಿಂದ ಟಕ್ಕಂತ ಬಿದ್ದೋಗ್ತಾನೆ. ಅದ್ ನೋಡಿದ್ದು ಎಲ್ಲಾರು ನಗ್ಕೊಡ್ತಾರೆ. ಇದೇನಪ್ಪ ಇದು, ಇವನು ಹಾಸಿಗೆ ಹೊತ್ಕೊಂಡು ಗಂಡ ಹೆಂಡತಿ ಒಬ್ರಿಗೊಬ್ರು ತಪ್ಕೊಂಡ್ ಮಲಗಿದಾರಲ್ಲ ಅಂತ ಎಲ್ಲಾರು ಇವ್ರನ್ನ ಒಂಥರ ನೋಡ್ತಿರ್ತಾರೆ ಮುಜುಗರದಿಂದ. ಆದ್ರೆ ಶ್ರವಣ ಮತ್ತೆ ರಾಮ್ ಮಾತ್ರ ಇಬ್ರು ಅವರಿಬ್ರು ನೋಡಿದ್ರು ನೋಡ್ಲೇ ಇಲ್ಲ ಹಂಗ ಒಳಗಡೆ ಹೊರ್ಟೋಗ್ತಾರೆ. ಆದ್ರೆ ಸಂಗೀತ ಮಾತ್ರ ಪೆದ್ದ ಪೆದ್ದ ಪೆದ್ದ, ನಿಂಗ್ 9 ಗಂಟೆ ಆಯ್ತು, ಇನ್ನೂ ನಿದ್ದೆ ಮುಗ್ದಿಲ್ವಾ ನಿಂದು? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾರಿ ಅತ್ತೆ, ರಾತ್ರಿ ನಿದ್ದೆ ಬರೋದು ಲೇಟ್ ಆಗೋಯ್ತು. ಅದಕ್ಕೆ ಸಂಗೀತ, ಅಮ್ಮ ಅಜಿತ್ಗೂ ಭೂಮಿಗೆ ನಿದ್ದೆ ಬರೋದು ಲೇಟ್ ಆಯ್ತು ಅಂತ ಕಣಮ್ಮ. ಅದಕ್ಕೆ ಅಜಿತ್ ಹೇಳ್ದ, ಹೌದಮ್ಮ ರಾತ್ರಿ ತುಂಬಾ ಲೇಟ್ ಆಗೋಯ್ತು, ನಾನು ಭೂಮಿ ಇಬ್ರು ದೀಪ ಹಚ್ಕೊಂಡು ರಾತ್ರಿ ಊಟ ಮಾಡ್ಕೊಂಡು ನಾವಿಬ್ರು ಅಂತ ಹೇಳೋಷ್ಟ್ರಲ್ಲಿ ಭೂಮಿ ಕೈನ ಅಡ್ಡ ಹಾಕಿ ಸುಮ್ನಿರ್ರಿ ಅನ್ನೋ ತರ ಆಕ್ಷನ್ ಮಾಡ್ತಾಳೆ. ಅದಕ್ಕೆ ಅಜ್ಜಿ ಬೈತಾರೆ, ಚೀಚಿ ಥೂ, ಯಾರು ಇದನ್ನೆಲ್ಲ ಕೇಳಿದ್ದು ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ರಾತ್ರಿ ಜೋರಾಗಿ ಮಳೆ ಬಂತು, ಆ ಸೌಂಡ್ಗೆ ಗುಡುಗು ಮಿಂಚು ಆಯ್ತು, ಕರೆಂಟು ಹೋಗ್ಬಿಡ್ತು, ಅದಕ್ಕೆ ಸಾಹೇಬ್ರು ಈ ದೀಪಗಳನ್ನೆಲ್ಲ ಹತ್ತಿಸಿದ್ರು. ಅದೇ ಟೈಮ್ಗೆ ಅಜಿತ್ ಭೂಮಿಗೆ ಕಿವಿಲ್ ಕೇಳ್ತಾನೆ, ನೀನ್ ಯಾಕೆ ಬಂದ್ ನನ್ ಪಕ್ಕ ಮಲಿಕೊಂಡೆ ಅಂತ. ಅದಕ್ಕೆ ಅಜ್ಜಿ ಭೂಮಿ ಹೇಳ್ತಾಳೆ, ಗುಡುಗು ಸಿಂಡ್ರಿಗೂ ಬರ್ತಿತ್ತು. ಆದ್ರೆ ಆ ಪೇಷಂಟ್ಗೆ ಒಂದ್ ಡೌಟ್ ಬರುತ್ತೆ, ನೀವಿಬ್ರೇ ಇದ್ರೂನು ಕೆಳಗಡೆ ಯಾಕೆ ಹಾಸಿಗೆ ಹಾಸಿದಿರಲ್ಲ ನೀವು? ಅದಕ್ಕೆ ಅಜಿತ್ ಹೇಳ್ತಾನೆ, ಮೇಲ್ಗಡೆ ಮಲ್ಕೊಂಡ್ ಬೋರಾದ್ರೆ ಕೆಳಗ್ ಮಲ್ಕೋಣ, ಕೆಳಗ್ ಮಲ್ಕೊಂಡ್ ಬೋರಾದ್ರೆ ಮೇಲ್ ಮಲ್ಕೊಳ್ಳೋಣ ಅಂತ ಹಾಸಿದೀನಿ. ಆದ್ರೆ ಭೂಮಿ ಅದಕ್ ನಾಚ್ಕೋತಾಳೆ. ಅವಾಗ ತಕ್ಷಣ ಅಜಿತ್ ಹೇಳ್ತಾನೆ, ಚಿನ್ನ ಯಾಕ್ ನೀನ್ ನಾಚ್ಕೋತಾ ಇದೀಯ, ಮನೆಯವರೆಲ್ಲರೂ ನಮ್ಮಿಬ್ರಿಗ್ ಇದೇ ಕಾರಣಕ್ ತಾನೇ ಒಬ್ರನ್ನೇ ಬಿಟ್ಬಿಟ್ಟು ಹೋಗಿದ್ದಿದ್ದು ಹೊರಗಡೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ನಾನು ಮೇಲೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಚಿನ್ನ ನಾನು ಒಬ್ಬನೇ ಬಿಟ್ಟು ಹೋಗ್ತಾ ಇದ್ದೆ ಇರು, ನಾನು ಬರ್ತೀನಿ ಚಿನ್ನ ಅನ್ಕೊಂಡು ಅವನು ಸಹ ಭೂಮಿ ಹಿಂದೆನೆ ಹೋಗ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಈ ಕಣ್ಣಿಂದ ಇನ್ನೇನೇನ್ ನೋಡ್ಬೇಕು, ಏನೇನ್ ಕಾಣ್ಬೇಕು ಒಂದು ಗೊತ್ತಿಲ್ಲಪ್ಪ ಅಂತ ಬೈಕೋತಾರೆ. ಇಲ್ಲಿ ಭೂಮಿ ಅಜಿತ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ನಿನ್ನೆ ಅಜಿತ್ ಸಾಹೇಬ್ರ ಜೊತೆ ನಾನು ಮಾತಾಡಿದ್ದೆಲ್ಲ ಅವಳು ನೆನ್ಸ್ಕೊಳ್ಳೋಕ್ ಶುರು ಮಾಡ್ತಾಳೆ. ನನ್ನ ಹುಡುಗ ನಮ್ಮ ಅಪ್ಪನ ತರ ನನಗೆ ಪ್ರೀತಿ ತೋರಿಸ್ಬೇಕು, ಜೀವನದಲ್ಲಿ ಇಂಥ ಕಷ್ಟ ಬಂದ್ರು ನನ್ನ ಜೊತೆನೇ ಇದ್ದಿ ಕೈ ಹಿಡ್ದು ನಡ್ಸೋಂಥ ಗಂಡ ಸಿಗ್ಬೇಕು. ನನ್ಗೆ ಕತ್ಲಂದ್ರೆ ಭಯ, ಆದ್ರೆ ನನ್ನ ಹುಡುಗ ಮಾತ್ರ ಎದೆಯಲ್ಲಿ ಒಂದು ಪುಟ್ಟ ಗೂಡು ಕಟ್ಟಿ ಅದ್ರೊಳಗ್ ನನ್ನನ್ನು ಬಚ್ಚಿಟ್ಕೋಬೇಕು. ನನಗೆ ಮದರಂಗಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಆ ಮದರಂಗಿ ಬಿಡ್ಸೋದು ಅವನಾಗಿದ್ರೆ ಸಾಲದು, ಆ ಮದರಂಗಿ ಹೆಸರು ಅವನೇ ಆಗಿರ್ಬೇಕು. ಆದ್ರೆ ಅಜಿತ್ ಮಾತ್ರ ನೆನೆ ಅಪೇಕ್ಷೆ ಮೆಹಂದಿ ಕೇಳಿದ್ಲು, ಅದಕ್ಕೋಸ್ಕರ ತಂದಿದ್ದೆ, ನೀನು ಹಾಕೋಬೇಕಾಗಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾನೆ. ಆದ್ರೆ ಮೆಹಂದಿ ನಿನಗ್ ನಾನೇ ಹಾಕ್ತೀನಿ ಅಂತ ಮೆಹಂದಿನೂ ಸಹ ಅವಳಿಗೆ ಹಾಕಿದ್ನ ಅವಳು ನೆನ್ಸ್ಕೊತಾಳೆ. ಹಾಕ್ಬೇಕಾದ್ರೆ ಅವನು ಪ್ರೀತಿಯಿಂದ ಹಾಕಿದ್ದು, ಇಷ್ಟು ಕ್ಲೀನಾಗಿ ಹಾಕಿದೆಲ್ಲ ಅವಳು ಅಬ್ಸರ್ವ್ ಮಾಡಿರ್ತಾಳೆ. ಹಾಗೆ ಅವನು ಊಟ ಮಾಡಿಸಿದ್ದು, ಮೆಹಂದಿ ಹಾಕೊಂಡಾಗ, ಮತ್ತೆ ಅವನು ಕರೆಂಟ್ ಹೋಗ್ಸಿ ಮನೆಗೆಲ್ಲ ದೀಪ ಹತ್ತಿಸಿದ್ದನ್ನೆಲ್ಲ ಅವಳು ಅಬ್ಸರ್ವ್ ಮಾಡ್ಬಿಟ್ಟು ನೋಡ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಮೆಹಂದಿ ಹಾಕೊಂಡಾಗ ತಗೊಂಡ್ ಬಂದು ಊಟ ಮಾಡ್ಸಿರೋದಿರ್ಬೋದು, ಕರೆಂಟ್ ಹೋದಾಗ ದೀಪಗಳ ಹತ್ತಿಸಿ ಅವಳು ಕೊಟ್ಟಿದ್ದ ಸರ್ಪ್ರೈಸ್ ಇರ್ಬೋದು, ಇದೆಲ್ಲ ಅವಳು ಕನ್ಸನ್ ಗಂಡ ಹೇಗಿರ್ಬೇಕು ಅಂತ ಹೇಳಿದ್ಲು ಅದನ್ನೆಲ್ಲ ಅಜಿತ್ ಪೂರ್ಣ ಮಾಡಿದ್ನೆಲ್ಲ ಒಂದೊಂದೇ ಸ್ಟೆಪ್ ಆಗಿ ಭೂಮಿ ನೆನ್ಸ್ಕೊತಾ ಇರ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಅಜಿತ್ ಆ ಬಚ್ಚಲು ಮನೆಯಿಂದ ಸ್ನಾನ ಮಾಡ್ಕೊಂಡ್ ಬಂದೆ ಆ ಭೂಮಿನೇ ನೋಡ್ತಾ ನಿಂತಿರ್ತಾನೆ. ಆದ್ರೆ ಅವ್ನು ಹೇಳ್ತಾನೆ, ಯಾವಾಗ್ಲೂ ಸ್ನಾನ ಮಾಡ್ಕೊಂಡು ಬಂದಾಗ ಬಟ್ಟೆ ಚೇಂಜ್ ಮಾಡ್ಬೇಕು ಹೊರಗೋಗು ಅಂತ ನಿನಗೆ ಪದೇ ಪದೇ ಹೇಳ್ಬೇಕಾ ಅಂತ. ಹಾಗಂತ ಹೇಳಿದ್ರು ಭೂಮಿ ಸುಮ್ನೆ ನಿಂತಿರ್ತಾಳೆ. ಆದ್ರೆ ಅಜಿತ್ ಭೂಮಿನ ಒಂದ್ ರೌಂಡ್ ಹೊಡೆದ್ಬಿಟ್ಟು ಏನ್ ನಿಂದು ಅಂತ ಕೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಿನ್ನೆ ನಾನ್ ನಿಮ್ಮ ಹತ್ರ ನನ್ನ ಗಂಡ ಹೇಗೆಲ್ಲ ಇರ್ಬೇಕು ಅನ್ನೋದು ನಾನ್ ನಿಮ್ಗೆ ಹೇಳ್ದೆ, ಆದ್ರೆ ನೀವು ಹಾಗೆ ನನ್ನ ಗಂಡ ಹೇಗಿರ್ಬೇಕು ಹಾಗೆಲ್ಲ ನಡ್ಕೊಂಡ್ರಿ. ಏನ್ ಸಮಾಚಾರ? ಹಾಗಾದ್ರೆ ನೀವು ಹೆಂಗಾರು ಮಾಡಿ ನನ್ನ ಪಟಾಯಿಸ್ಬೇಕು ಅಂತ ತಾನೇ ನೀವ್ ಹೀಗೆಲ್ಲ ಮಾಡ್ತಿರೋದು? ನಂಗೆ ಈ ಆಟ ಎಲ್ಲ ಬೇಡ, ಮದರಂಗಿನ ನೀವೇ ತಂದಿಟ್ಟು ನನ್ ಜೊತೆ ರಂಗಿನ ಆಟ ಆಡ್ಬೇಕು ಅಂತ ಕರೆಂಟ್ ಆಫ್ ಮಾಡ್ಸಿದ್ರಿ ಅಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಹೋಗಿ ಬಂದು ನಿನ್ ಜೊತೆ ಕಾಂಟ್ಯಾಕ್ಟ್ ಮದ್ವೆ ಮಾಡ್ಕೊಂಡಲ್ಲ, ನನಗ್ ನಾನೇ ಹೊಡ್ಕೋಬೇಕು. ಅದಕ್ಕೆ ಭೂಮಿ ಹೇಳ್ತಾನೆ, ಇದು ಆಗ್ಲೇ 1000 ಸತಿ ಹೇಳ್ಬಿಟ್ಟಿದ್ದೀರಾ, ಬೇರೆ ಏನಾದ್ರು ಇದ್ರೆ ಹೇಳಿ ಅಂತ ಹೇಳಕ್ ಬಂದೆ ಅಷ್ಟೇ. ಅದಕ್ಕೆ ಭೂಮಿ ಹೇಳ್ತಾನೆ, ಏನ್ ನಿನ್ ನಿಂತ ಜಾಗದಲ್ಲೇ ಯೋಗ ಮಾಡಕ್ ಶುರು ಮಾಡ್ಬಿಟ್ಟಿದ್ದೀರಾ, ಅದ್ ಬೇರೆ ಶುರು ಆಗ್ಬಿಟ್ಟೈತಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ನನ್ ಪಟಾಯಿಸೋಂತ ಕರ್ಮ ನನಗಿನ್ನೂ ಬಂದಿಲ್ಲ, ಆ ಕರ್ಮ ನಂಗೆ ಬರೋದು ಬೇಡ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಒಂದ್ ವರ್ಷ ಆಗ್ತಾ ಇದಂಗೆ ಟಾಟಾ ಕೂಡ ಹೇಳ್ದೆ ಹೋಗ್ತಾ ಇರ್ಬೇಕು ನೀನು. ಅದಕ್ಕೆ ಭೂಮಿ ಹೇಳ್ತಾಳೆ, ಒಂದ್ ನಿಮಿಷನೂ ನಾನು ಇಲ್ಲಿ ಇರೋದಿಲ್ಲ ಒಂದ್ ವರ್ಷ ಆದ್ಮೇಲೆ ಅಂತ ಹೇಳ್ತಾಳೆ. ಭೂಮಿ ಹಾಗೆ ಹೇಳಿ ಹೋಗೋ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಮನಸ್ವಿನಿ ಬಾಗ್ಲತ್ರ ಬಂದ್ ನಿಂತ್ಕೋತಾಳೆ. ಅವಾಗ ಭೂಮಿ ಮತ್ತೆ ಬಂದು ಅಜಿತ್ ಕೈಲಿ ಹಿಡ್ಕೊಂಡ್ರಿ, ನಾನ್ ಮಾತ್ರ ಹೋಗಲ್ಲ ರೀ, ನಿಮ್ಮನ್ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾಳೆ. ಕೆನ್ನೆ ಎಲ್ಲ ಸೊರಕ್ ಶುರು ಮಾಡ್ತಾಳೆ. ಅಜಿತ್ಗೆ ಒಂದ್ ನಿಮಿಷ ಕನ್ಫ್ಯೂಷನ್ ಆಗತ್ತೆ, ಯಾಕೆ ಇವಳು ಹಿಂಗ್ ಆಡ್ತಾವಳಲ್ಲ ಅಂತ. ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ ಸಾಹೇಬ್ರೆ, ನಿಮ್ ಕೈಲಾಗ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಸ್ಕೊಂಡಿರೋ ಹೆಂಡ್ತಿ ನಾನು, ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ, ಈ ದೇಹದಲ್ಲಿ ಉಸಿರಿರೋವರೆಗೂ ನಾನು ನಿಮ್ಮನ್ನ ಬಿಟ್ಟು ಹೋಗಲ್ಲ, ನಾನು ಇರೋವರೆಗೂ ನಿಮ್ ಜೊತೆಯಾಗೆ ಇರ್ತೀನಿ. ಅಜಿತ್ ಅಷ್ಟೊತ್ತಲ್ಲಿ ಏಯ್ ಅನ್ನೋಕೊಂಡ್ ಬಂದಿದ ತಕ್ಷಣ ಭೂಮಿ ಕಣ್ ಸನ್ನೆ ಮಾಡ್ತಾಳೆ, ಬಾಗ್ಲತ್ರ ಯಾರೋ ಇದ್ದಾರೆ ನೋಡಿ ನೋಡ್ ಮಾತಾಡಿ ಅನ್ನೋ ತರ ಸನ್ನೆ ಮಾಡ್ತಾಳೆ. ತಕ್ಷಣ ಅಜಿತ್ ಯಾಕ್ ಚಿನ್ನ, ತಕ್ಷಣ ಅಜಿತ್ ಮಾತನ್ನೇ ಚೇಂಜ್ ಮಾಡ್ಬಿಡ್ತಾನೆ. ಯಾಕ್ ಚಿನ್ನ, ಏನ್ ಚಿನ್ನ, ನೀನ್ ಯಾವಾಗ್ಲೂ ನಿನ್ ಮೇಲೆ ಕೋಪ ಮಾಡ್ಕೊಂತ ಹೇಳ್ತೀಯ ಚಿನ್ನ, ನಂಗಂತೂ ನಿನ್ ಮೇಲೆ ಕೋಪನೇ ಮಾಡ್ಕೊಳಕ್ಕಾಗಲ್ಲ, ನಿನ್ನನ್ ಯಾವಾಗ್ಲೂ ಪ್ರೀತಿನೇ ಮಾಡ್ಬೇಕು ಅಂತ ಅನ್ಸುತ್ತೆ ಗೊತ್ತಾ ಚಿನ್ನ, ನನ್ಗೆ ಯಾವಾಗ್ಲೂ ನಿನ್ನನ್ನ ಅಂಟ್ಕೊಂಡು ತಪ್ಕೊಂಡು ಹಂಗಿರೋದೇ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾವಿಬ್ರು ಜೋಡಿ ಅಕ್ಕೆಗಳ ತರ ಇರೋದ್ ನೋಡಿ ನಮ್ಮನ್ನ ಅದು ನೋಡದೆ ಸಹಿಸ್ಕೊಳ್ಳೋರು ನಮ್ಮ ಮನೇಲಿ ಒಬ್ರ ಇಬ್ರ ಹೇಳ್ರಿ, ನೀವು ನನ್ನಿಂದ ದೂರ ಆದ್ರೆ ಸಾಕಪ್ಪ ಕ್ಯಾಚ್ ಹಾಕೊಬಿಡೋಣ ಅಂತ ಕಾಯ್ತಾ ಇರ್ತಾರ ಅವ್ರು. ಯಾರೋ ನಾನ್ ಮನೆ ಬಿಟ್ಟು ಹೋಗ್ಬೇಕು ಅಂತ ಇಷ್ಟಪಡ್ತಾರೆ ಅಂತ ನಾನ್ಯಾಕ್ ಮನೆ ಬಿಟ್ಟು ಹೋಗ್ಲಿ, ಯಾವತ್ತೂ ನಾನ್ ನಿಮ್ಮವ್ರೆ, ನೀ ಯಾವತ್ತೂ ನಮ್ಮವ್ರೆ. ಏನ್ ಹೇಳಿ? ಅದಕ್ಕೆ ನಾನ್ ನಿಮ್ಗೆ ತುಂಬಾ ಕೋಪ ಬರೋ ತರ ಅದನ್ನ ತಾಳ್ಮೆಯಿಂದ ಹ್ಯಾಂಡ್ಲ್ ಮಾಡೋ ತರ ಟ್ರೈನಿಂಗ್ ಕೊಡ್ತೀನಿ. ಯಾಕೆ ಹೇಳಿ? ಮುಂದೆ ಒಂದಿನ ಈ ತರ ಸಿಚುವೇಶನ್ ಬಂದ್ರೆ ಹ್ಯಾಂಡ್ಲ್ ಆಗ್ಲಿ ಅಂತ ಅಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಏನ್ ಚಿನ್ನ 7 ಜನ್ಮ ಇಷ್ಟೊಂದ್ ಕಂಜೂಸ್ ಆಗೋಗ್ಬಿಟ್ಟೆ, ಎಷ್ಟ್ ಜನ್ಮ ನಾನು ಎತ್ತಿದ್ರು ನಾನ್ ನಿನ್ ಜೊತೆನೇ ಇರ್ಬೇಕು. ಏನ ಅದೆಲ್ಲ ಯೋಚನೆ ಮಾಡ್ಕೊಂಡು ನಾವಿಬ್ರು ಟೈಮ್ನ ವೇಸ್ಟ್ ಮಾಡೋದ್ ಬೇಡ, ನಾವಿಬ್ರು ಈ ಚೆನ್ನಾಗ್ ಫ್ರೆಶ್ ಆಗಿ ಸ್ನಾನ ಮಾಡಿದ್ದೀನಿ ಒಂದು ರೊಮ್ಯಾನ್ಸಿಕ್ ಆಗಿ ಅನ್ನೋ ಅಷ್ಟರಲ್ಲಿ ಭೂಮಿ ಕೈ ಎತ್ತಿ ಬಿಸಾಕ್ತಾಳೆ, ಅವಳು ಹೋದ್ಲು ಅಂತ. ಅವಳು ಹೋಗ್ಲಿ ಅಂತಾನೆ ನಾನು ಹಿಂಗೆಲ್ಲ ಆಕ್ಟಿಂಗ್ ಮಾಡಿದ್ದು ಅಂತ ಅಜಿತ್ ಹೇಳ್ತಾನೆ. ಅವ್ನು ಇಮಿಡಿಯೇಟ್ಲಿ ಶಾಕ್ ಹಾಕ್ಬಿಟ್ಟು ಸೋಫಾ ಮೇಲೆ ಕೂತ್ಕೋತಾನೆ. ನಾನು ಇಷ್ಟು ಪೊಲೀಸರಾಗಿ ಎಷ್ಟು ಗಲೀಜ್ ಗಲೀಜಾಗೆಲ್ಲ ಮಾತಾಡ್ಬೇಕಲ್ವಾ, ನಿನ್ನ ಹತ್ರ ಇಷ್ಟೊಂದು ಗಲೀಜಾಗಿ ಅಯ್ಯೋ ಅಂತಾನೆ ಅಜಿತ್. ಅದಕ್ಕೆ ಭೂಮಿ, ಸಾಹೇಬ್ರೆ ನಿಮಗೆ ಈಗ ಅನ್ಸಿರ್ಬೇಕು ಅಂದ್ರೆ ನನಗೆ ಹೆಂಗೆಲ್ಲ ಅನ್ಸಿರ್ಬೇಕು. ಸಾಹೇಬ್ರೆ, ನಂದೊಂದು ಡೌಟು, ಅದೇನೋ ಪ್ರಪಂಚದಲ್ಲಿ ಯಾರಿಗೂ ಬರಲೇ ಡೌಟ್ ಎಲ್ಲ ನಿನಗ್ ಬರುತ್ತೆ ಅಂತ ಅಜಿತ್ ಬೈತಾನೆ. ಅದಕ್ಕೆ ಭೂಮಿ, ಕೇಳಿ ಸಾಹೇಬ್ರೆ ಫಸ್ಟ್ ನೀವು. ಅಲ್ಲ ಸಾಹೇಬ್ರೆ, ಎಲ್ಲಾ ಹುಡುಗಿರು ಬಂದು ನಿಮ್ಮಿಂದನೇ ಬೀಳ್ತಾರೆ, ನೀವೇನ್ ಮನ್ಮಥ ಸಾಹೇಬ್ರ ಮಗನಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಹಿಂದೆ ಬೀಳ್ತಾರಲ್ಲ ಅಂತ ಹುಡುಗಿರ್ಗ್ ಹೋಗಿ ಕೇಳ್ಬೇಕು ನೀನು ಅಂತ. ಆದ್ರೆ ಭೂಮಿ ಹೇಳ್ತಾಳೆ, ನನಗೆ ಯಾವತ್ತು ನೀವು ಅಂತಾರಲ್ಲ ಅನ್ಸಿಲ್ವಲ್ಲ, ನನ್ಗ್ ಮಾತ್ರ ಹಾಗ ಅನ್ಸಲ್ವಲ್ಲ ಅಂತ. ಅದು ಹುಡುಗಿರ್ಗ್ ಮಾತ್ರ ಹಂಗ ಅನ್ಸೋದು ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿಗೆ ಸಿಟ್ ಬಂದ್ಬಿಟ್ಟು ಎದ್ಬಿಟ್ಟು ಕೇಳ್ತಾಳೆ, ನನಗ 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 ಅಂತ. ನೀವು ನಿನ್ನೆನೂ ಹೇಗೆ ಮಾತಾಡಿದ್ರಿ, ನನ್ ಹುಡುಗಿನೇ ಅಲ್ಲ, ಹಗ್ಲು ನೆರಳು ಅಂತೆಲ್ಲ ಮಾತಾಡಿದ್ರಿ, ನೀನೇನೋ ಕೆಟ್ಟ ಮಾತಲ್ಲಿ ನನಗ್ ಬೈದ್ರಿ. ಇಲ್ಲ, ನೀವೇನ್ ಅನ್ಕೊಂಡಿದ್ದೀರ ನನ್ಗೆ ಇದಕ್ಕೆಲ್ಲದಕ್ಕೂ ಉತ್ತರ ಕೊಡೋವರೆಗೂ ನಾನ್ ನಿಮ್ಮನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಇದು ಒಳ್ಳೆ ಸಂದರ್ಭ ಅಲ್ಲ, ಈಗ ಇದಕ್ಕೆಲ್ಲ ಮಾತಾಡಕ್ ಆಗಲ್ಲ ಅಂತ. ಏನೇ ವಿಚಾರ ಮಾತಾಡುವಾಗ ಅದೇ ಆದ ಸಂದರ್ಭ ಇರುತ್ತಲ್ವಾ, ನಿನಗೆ ನಾನು ಏನಾರು ಈಗ ಎಕ್ಸ್ಪ್ಲೈನ್ ಮಾಡಿದೆ ಅದನ್ನ ತಡ್ಕೋ ಶಕ್ತಿ ಇರ್ಬೇಕಲ್ವಾ, ನೀನ್ ಯೋಚನೆ ಮಾಡೋ ಥಿಂಕಿಂಗ್ ಚೇಂಜ್ ಆಗ್ಬೇಕಲ್ವಾ. ನಾನು ಏನೇ ಯೋಚನೆ ಮಾಡಿದ್ರು ನಿನಗೋಸ್ಕರನೇ ಭೂಮಿ, ಆದ್ರೆ ನೀನ್ ಇದನ್ನೆಲ್ಲ ಹೇಳಿದ್ರೆ ನೀನ್ ತಡ್ಕೊಳಕ್ಕಾಗಲ್ಲ, ಅದಕ್ಕೊಂದು ಸಿಚುವೇಶನ್ ಬರ್ಲಿ, ನಿನ್ ಮಾನಸಿಕ ಯೋಚನೆ ಬಗ್ಗೆ ಮನ್ಸಿನ ಬಗ್ಗೆ ಯೋಚನೆ ಮಾಡು. ನೀನ್ ನೋಡು, ನಾನೀಗ ಬಟ್ಟೆ ಹಾಕೋಬೇಕು, ನೀನ್ ಹೊರಗಡೆ ಹೋಗ್ತೀಯಾ, ನೀನೇನು ಯೋಚನೆ ಮಾಡ, ಒಂದಲ್ಲ ಒಂದಿನ ನಿಂಗೆ ಅದೆಲ್ಲ ಹೇಳ್ತೀನಿ ಅಂತ. ಭೂಮಿ ಒಂದ್ ನಿಮಿಷ ಕನ್ಫ್ಯೂಷನ್ ಆಗಿ ಸರಿ ಹೋಗ್ತೀನಿ, ನಿಮ್ಮ ಆರೋಗ್ಯ ಹುಷಾರು ಅಂತ ಎದ್ದು ಓಡೋಗೋಕ್ ಹೋಗ್ತಾಳೆ, ಹೊರಗಡೆ ಹೋಗೋಕ್ ನೋಡ್ತಾಳೆ. ಸಾಹೇಬ್ರೆ, ನಂಗೆ ಒಂದೇ ಒಂದು ಡೌಟು, ಆದ್ರೆ ಸತ್ಯನೇ ಹೇಳ್ಬೇಕು, ನನ್ ಮೇಲೆ ಹಣೆಗೂ ಸತ್ಯ ಹೇಳ್ಬೇಕು, ಆದ್ರೆ ಸುಳ್ಳು ಮಾತ್ರ ಹೇಳ್ಬಾರ್ದು. ಅದೇ ನೀವು ನಿನ್ನೆ ನಡ್ಕೊಂಡ್ರಲ್ಲ, ನಿಜವಾನೂ ನಡ್ಕೊಂಡ್ರಾ ಅಥವಾ ಸುಮ್ನೆ ನಡ್ಕೊಂಡ್ರಾ, ಇಲ್ಲ ಮನ್ಸಾರೆ ನಡ್ಕೊಂಡ್ರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಆ ಮೆಹಂದಿ ಕೋನನ್ನ ನಾನೇ ತಂದಿದ್ದು ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅದ್ ನನಗ್ ಗೊತ್ತು. ಅಜಿತ್ ಹೇಳ್ತಾನೆ, ಆ ಮೆಹಂದಿ ನಾನ್ ತಂದಿದ್ ನಿನಗೋಸ್ಕರ, ನಿನ್ಗೆ ಹಚ್ಬೇಕು ಅಂತಾನೆ ತಂದಿದ್ದು, ಆದ್ರೆ ಅಪ್ಪಗೋಸ್ಕರ ಅಲ್ಲ ಅಂತ. ಅಜಿತ್ ಎದ್ ನಿಂತು ಯಾವಾಗ ಹೇಳ್ತಾನೆ, ಸಾಹಿತ್ಯ ನನ್ನ ಲೈಫಲ್ಲಿ ಬಂದಿದ್ದು ಮೊದ್ಲೇ ಪ್ರೀತಿ, ಆದ್ರೆ ನಾನ್ ಮೊದ್ಲೇ ಸತಿ ಮೆಹಂದಿ ಹಚ್ಚಿದ್ದು ಅದು ನಿನಗೇನೆ. ಅದಕ್ಕೆ ಭೂಮಿ ಕೇಳ್ತಾಳೆ, ಯಾಕೆ ನೀವು ನನ್ಗೆ ಇವೆಲ್ಲ ಮಾಡಿದ್ದು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಮ್ಮ ಮನೇಲಿ ನನ್ಗೆ ಎಂತೇ ಕಷ್ಟ ಬಂದ್ರು ನನಗೋಸ್ಕರ ಅವೆಲ್ಲ ಸಹಿಸ್ಕೊಂಡು ನೀನು ನಮ್ಮ ಮನೆಯವ್ರಿಗೋಸ್ಕರ, ನಮ್ಮ ಮನೆಯವ್ರ ಖುಷಿಗೋಸ್ಕರ, ನನಗೋಸ್ಕರ, ನನ್ ಖುಷಿಗೋಸ್ಕರ ನೀನ್ ತುಂಬಾ ಸ್ಯಾಕ್ರಿಫೈ ಆಗಿದ್ಯಾ. ಹಾಗಾಗಿ ಆದ್ರೆ ನಾನ್ ಮಾಡಿದ್ ನಿನ್ ಖುಷಿಗೋಸ್ಕರ, ನಂಗೆ ಇದ್ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ ಅಂತ ನೀನ್ ಯಾವತ್ತೂ ಹೇಳಿರ್ಲಿಲ್ಲ. I think ನಿನ್ನೆ ನೀನ್ ಹೇಳ್ಕೊಂಡ ವಿಚಾರ ನಿನಗೋಸ್ಕರನೇ ನಾನ್ ಮಾಡಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಕಣ್ಣಲ್ಲಿ ನೀರ್ ಹಾಕ್ತಾಳೆ. ಅದನ್ ಕೇಳಿದ ಭೂಮಿಗೆ ಕಣ್ಣಲ್ಲಿ ನೀರ್ ಬರಕ್ ಶುರು ಆಗುತ್ತೆ. ಕೊನೆಗಳು ಹೇಳ್ತಾಳೆ, ಸ್ಟೇಷನ್ಗೆ ಟೈಮ್ ಆಗುತ್ತೆ, ನೀವು ರೆಡಿಯಾಗಿ. ಇಬ್ರು ರೆಡಿಯಾಗಿ ಹೊರಗಡೆ ಬರ್ತಾ ಹೊರಡಕ್ಕೆ ಅಂತ ಶುರು ಮಾಡ್ತಾರೆ. ಅವಾಗ ಸಂಗೀತ ಅಡ್ಡ ಸಿಕ್ಕಿ, ಯಾವಾಗ ಹಚ್ಕೊಂಡೆ ಈ ಮೆಹಂದಿನ ಅಂತ ಕೇಳ್ತಾರೆ. ಆಗ ನಿನ್ನೆ ನಿಮ್ ಮಗನೇ ಹಚ್ಚಿದ್ದು ಅಂತ ಭೂಮಿ ಹೇಳ್ತಾಳೆ. ನೋಡು ನಿನ್ ಕೈಯಲ್ಲಿ ಗೋರಂಟಿ ಎಷ್ಟ್ ಚೆನ್ನಾಗ್ ಹತ್ತಿದೆ ಅಂತ, ನನ್ ಮಗ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ನಿಂಗೆ. ಅಷ್ಟೊತ್ತಿಗೆ ಆ ಜಾಗಕ್ಕೆ ಅಪೇಕ್ಷೆನ ಮತ್ತೆ ಮನಸ್ವಿನಿ ಬರ್ತಾರೆ. ಅದ್ ನೋಡಿದ ಅಜಿತ್ತು, ಅಮ್ಮ ಅದ್ ಹಚ್ಚಿದ್ ನಾನೇ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ನಿಂಗೆ ಹಚ್ಚಕ್ ಬರುತ್ತೆ ಅಂತ ನಂಗೆ ಹೇಳೇ ಇಲ್ಲ ಅಂತ. ಅದಕ್ಕೆ ಅಜಿತ್ ಅಂತಾನೆ, ಹಚ್ಚಕ್ ಬರುತ್ತೆ ಅಂತ ಗೊತ್ತಾಗಿದ್ರೆ ಮನೆಯವರೆಲ್ಲ ಹಚ್ಚಿಸ್ಕೊಬಿಡ್ತಾ ಇದ್ರಿ ನೀವು, ಏಯ್ ಕಳ್ಳ ನೀನು ಅಂತ ಸಂಗೀತ ಬೈತಾಳೆ. ಆದ್ರೆ ಅಷ್ಟೊತ್ತಲ್ಲೇ ಅಜಿತ್ಗೆ ಒಂದು ಕಾಲ್ ಬರ್ತಾ, ಇರಮ್ಮ ಒಂದು ಫೋನ್ ಬರ್ತಾ ಇದೆ ಅಂತ ಹೇಳಿ ಫೋನ್ ಎತ್ಕೊಂಡು ಮಾತಾಡಕ್ ಶುರು ಮಾಡ್ತಾನೆ. ಫೋನ್ ಮಾತಾಡ್ತಾ ಮಾತಾಡ್ತಾ ತುಂಬಾ ಸೀರಿಯಸ್ ಆಗ್ತಾನೆ ಅಜಿತ್. ಆದ್ರೆ ಅಜಿತ್ಗೆ ಆ ಸದಾನಂದ ಏನ್ ಹೇಳ್ದ, ಆದ್ರೆ ಹಂಗಾದ್ರೆ ಅಜಿತ್ ಯಾಕೆ ಅಷ್ಟು ಶಾಕ್ ಆದ್ರ? ನಾಳಿನ ಎಪಿಸೋಡಲ್ಲಿ ಮಿಸ್ ಮಾಡ್ದೆ ನೋಡಿ. ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.